ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹೋಗ್ತಿರೋದು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಹಳೆ ಊರಿನಲ್ಲಿ ನೆಲೆಸಿರುವಂತಹ ಶ್ರೀ ಹುಲಿಯೂರಮ್ಮ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಬಹಳ ಪುರಾತನವಾದ ಪ್ರಸಿದ್ಧವಾದ ಶಕ್ತಿ ದೇವತೆಯ ದೇವಾಲಯವಾಗಿದೆ. ಈ ದೇವಿ ಹಳೆ ಊರಿನ ಗ್ರಾಮ ದೇವತೆಯಾಗಿದ್ದು ಸುತ್ತಮುತ್ತಲಿನ 35ಕ್ಕೂ ಹೆಚ್ಚು ಊರುಗಳ ಭಕ್ತರನ್ನು ಹೊಂದಿದ್ದಾಳೆ. ಇನ್ನೂ ಈ ದೇವಸ್ಥಾನದ ಬಗ್ಗೆ ಡೀಟೇಲ್ಸ್ ಬೇಕಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ. ಇನ್ನು ಹಳೆ ಪುರಾಣದ ಪ್ರಕಾರ ಪಾರ್ವತಿ ದೇವಿ ಅಂಶವಾದ ಈ ದೇವಿ ಭಯಾನಕ ರೂಪದಲ್ಲಿ ಕಾಣಿಸಿಕೊಂಡು ನಂತರ ಶಾಂತ ಸ್ವರೂಪ ತಾಳಿದಳು. ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳ ಅನುಗ್ರಹದಿಂದ ಈ ಕ್ಷೇತ್ರದಲ್ಲಿ ನೆಲೆಸಿದಳು ಅಂತ ಕರೀತಾರೆ. ಜೊತೆಗೆ ಉಜ್ಜಯಿನಿ ಶಾಸನದಲ್ಲಿ ಹುಲಿಯೂರು ಎಂಬ ಹೆಸರು ಇದೆ. 1540ರ ಸುಮಾರಿನವರೆಗೂ ಹುಲಿಯೂರು ಎಂಬ ಹೆಸರೇ ಚಾಲ್ತಿಯಲ್ಲಿತ್ತು. 16ನೇ ಶತಮಾನದ ಕೊನೆಯ ಭಾಗದಲ್ಲಿ ಕೆಂಪೇಗೌಡರು ಕುಂಬಿ ಬೆಟ್ಟದಲ್ಲಿ ಕೋಟೆಯನ್ನು ಕಟ್ಟಿದ ನಂತರ ಹುಲಿಯೂರು ದುರ್ಗವಾಯಿತು ಅಂತ ಹೇಳ್ತಾರೆ. ಹಳೆ ಊರು ದುರ್ಗದ ಹೊರಭಾಗದಲ್ಲಿರುವುದರಿಂದ ಈ ದೇವಿಯನ್ನು ಹಳೆ ಊರಮ್ಮ ಅಂತಲೂ ಕೂಡ ಕರೀತಾರೆ. ಶ್ರೀ ಹುಲಿಯೂರಮ್ಮ ದೇವಿ ಅತ್ಯಂತ ಶಕ್ತಿಶಾಲಿ ದೇವತೆಯಾಗಿದ್ದು ಭಕ್ತರ ಕಷ್ಟಗಳನ್ನು ನಿವಾರಿಸಿ ಇಷ್ಟಾರ್ಥ ಪೂರೈಸುತ್ತಾಳೆ ಎಂಬ ನಂಬಿಕೆ ಕೂಡ ಇದೆ. ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಈ ದೇವಿ ಬೇಗ ಒಲಿಯುತ್ತಾಳೆ. ಮಂತ್ರ ತಂತ್ರ ಭೂತ ಪ್ರೇತಗಳ ಕಾಟ ಮತ್ತು ಇನ್ನಿತರ ಸಮಸ್ಯೆಗಳಿಂದ ಬಳಲುತ್ತಿರುವ ಭಕ್ತರು ಇಲ್ಲಿಗೆ ಬಂದು ಪರಿಹಾರ ಕಂಡುಕೊಳ್ಳುತ್ತಾರೆ. ದೇವಾಲಯದ ಆವರಣದಲ್ಲಿ ದೊಡ್ಡದಾದ ಕೊಂಡ ನಿರ್ಮಿಸಲಾಗಿದ್ದು ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ಕೊಂಡದಲ್ಲಿ ಪಾಲ್ಗೊಳ್ಳುತ್ತಾರೆ. ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಒಂದು ವಾರಗಳ ಕಾಲ ಇಲ್ಲಿ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೆಯುತ್ತದೆ. ಸುತ್ತಮುತ್ತಲಿನ ಗ್ರಾಮಗಳಿಂದ ಭಕ್ತರು ರಥಗಳು ಮತ್ತು ಕುರ್ಚಿಗಳೊಂದಿಗೆ ಆಗಮಿಸುತ್ತಾರೆ. ಶ್ರೀ ಹುಲಿಯೂರಮ್ಮ ದೇವಸ್ಥಾನವು ಐತಿಹಾಸಿಕ ಮಹತ್ವ ಹೊಂದಿರುವ ಒಂದು ಪ್ರಮುಖ ಧಾರ್ಮಿಕ ಕೇಂದ್ರವಾಗಿದ್ದು ತನ್ನ ಮಹಿಮೆಯೊಂದಿಗೆ ದೂರ ದೂರಗಳಿಂದಲೂ ಭಕ್ತರನ್ನು ಆಕರ್ಷಿಸುತ್ತಾಳೆ ಅಂತಲೇ ಹೇಳ್ತಾರೆ. ನಿಮಗೆ ಹುಲಿಯೂರು ದುರ್ಗಕ್ಕೆ ಹೋಗೋಕ್ಕೆ ಮಾಗಡಿ ಕಡೆಯಿಂದ, ತುಮಕೂರು ಮತ್ತು ಕುಣಿಗಲ್ ಕಡೆಯಿಂದನೂ ಕೂಡ ಬಸ್ಸಸ್ ಅವೈಲಬಲ್ ಇದೆ. ದೇವಸ್ಥಾನ ಪಕ್ಕದಲ್ಲೇ ಬಸ್ಸು ಸ್ಟಾಪ್ ಕೂಡ ಕೊಡುತ್ತೆ, ಕನೆಕ್ಟಿವಿಟಿ ಕೂಡ ಇದೆ. ದೇವಸ್ಥಾನ ಕೂಡ ಅಷ್ಟೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆ ದೇವಿಯ ದರ್ಶನ ಕೂಡ ಮಾಡ್ಕೊಳ್ಳಿ. ನೀವು ಏನಾದರೂ ಈ ಜಾಗಕ್ಕೆ ಹೋಗಿಲ್ಲ ಅಂದರೆ ಖಂಡಿತ ಹೋಗಿ, ಯಾವುದೇ ರೀತಿ ಮಿಸ್ ಮಾಡಬೇಡಿ. ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ ಅಂತ ಹೇಳ್ತಾ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. Thank you.